ಅಂದ್ರೆ ಹೆಣ್ಮಕ್ಳಿಗೆ ತುಂಬಾ ನೋವಾಗುತ್ತೆ. ಮತ್ತೆ ಅವ್ರ ಕನ್ಸುಗಳು ಜಾಸ್ತಿ ಇರುತ್ತೆ. ನಾನ್ ಡಾಕ್ಟರ್ ಆಗ್ಬೇಕು, ಇಂಜಿನಿಯರಿಂಗ್ ಮಾಡ್ಬೇಕು, ತುಂಬಾ ಕನ್ಸಿರುತ್ತೆ. ಆದ್ರೆ ಅವ್ರ ಅಪ್ಪ ಅಮ್ಮ ಒತ್ತಡಕ್ಕೋಸ್ಕರ ಕಟ್ಟು ನಿಂತಲ್ಲ ಅವರು. ನಮ್ಮ ಅಪ್ಪ ಅಮ್ಮ ಹೇಳ್ತಿದಾರೆ ಅಂತ ಹೇಳಿ ಬಾಲ್ಯ ವಿವಾಹನ ಮಾಡ್ಬಿಡ್ತಾರೆ. ಅದ್ರ ನೋಡಿದ್ರೆ ಲಾಕ್ಡೌನ್ ಅಲ್ಲಂತೂ ತುಂಬಾ ಬಾಲ್ಯ ವಿವಾಹ ಆಗೋಗ್ಬಿಟ್ಟಿದ್ದಾರೆ. ಕದ್ದು ಮುಚ್ಚಿನೇ ಮದ್ವೆಗಳು ಮಾಡ್ಬಿಟ್ಟಿದ್ದಾರೆ. 18 ವರ್ಷ ಇನ್ನು ಕಂಪ್ಲೀಟ್ ಆಗಿರಲ್ಲ, ವಯಸ್ಸಾಗಿರಲ್ಲ, ಆ ಮಕ್ಕಳಿಗೆ ಬಾಲ್ಯ ವಿವಾಹನ ಮಾಡ್ಬಿಡ್ತಾರೆ. ಆದ್ರೆ ನಮ್ ಸಂವಿಧಾನದಲ್ಲಿ ಒಂದ್ ಐತೆ, 18 ವರ್ಷದ ಮೇಲಿರೋರ್ಗೆ ಹೆಣ್ಮಕ್ಳಿಗೆ ಮದ್ವೆ ಮಾಡಂಗಿಲ್ಲ, 18 ವರ್ಷದ ಮೇಲೆ ಮದ್ವೆ ಮಾಡ್ಬೇಕು ಅಂತ ಒಂದು ಹಕ್ಕು ಐತೆ. ಆದ್ರೆ ಅದನ್ನ ಯಾರು ಫಾಲೋನೇ ಮಾಡ್ತಿಲ್ಲ. ಅವ್ರಿಗೆ ಬೇರೆಯವ್ರು ಏನೋ ಯಾರೋ ಕೆಲಸ ಮಾಡಿರ್ತಾರೆ, ಅದನ್ನ ನಮ್ಮನೆ ಮಕ್ಕಳು ಮಾಡ್ತಾರೆ, ನಮ್ಮನೆ ಮಕ್ಳು ಹಂಗೆ ಆಗ್ತಾರೆ ಅಂತ ಹೇಳಿ ಅದನ್ನ ಮಾಡೋದು ತಪ್ಪು. ಎಲ್ಲರ ಹೆಣ್ಮಕ್ಳ ತರ ಒಬ್ರು ಮಾತ್ರ ಎಲ್ಲರ ಹೆಣ್ಮಕ್ಳನ್ನ ಆ ತರ ಇರಲ್ಲ. ಅವ್ರವ್ರದ್ದು ಮೈಂಡ್ ಕೆಪಾಸಿಟಿ ಬೇರೆ ಇರುತ್ತೆ. ಅವ್ರು ಏನೇನೋ ಕನ್ಸ್ ಕಟ್ಟಿರ್ತಾರೆ, ನಾನು ಅದಾಗ್ಬೇಕು, ನಾನು ಇದಾಗ್ಬೇಕು, ನಮ್ಮ ಅಪ್ಪ ನಮ್ಮನ್ನ ನಾನು ಚೆನ್ನಾಗ್ ನೋಡ್ಕೋಬೇಕಂತ ಒಬ್ರು ಅನ್ಕೊಂಡಿರ್ತಾರೆ. ಇನ್ನೊಬ್ರು ನಾನ್ ಇಲ್ಲೇ ಇರ್ಬೇಕು, ನಮ್ಮ ಮನೇಲಿ ನಾನ್ ಚೆನ್ನಾಗ್, ನಾನೇ ಒಬ್ಳೇ ಮಗಳು, ನಾನೇ ಚೆನ್ನಾಗ್ ನೋಡ್ಕೋಬೇಕು ನಮ್ಮ ಮನೇನ ಅಂತ ಅವ್ರು ಇಷ್ಟಪಡ್ತಿದ್ದಾರೆ. ಆದ್ರೆ ಅಪ್ಪ ಅಮ್ಮ ಅದನ್ನೆಲ್ಲ ಕೆಲವ್ರು ಮಾತ್ರ ಅಪ್ಪ ಅಮ್ಮ ಮರ್ತಿ ನನ್ ಮಗಳು ಕೆಟ್ಟೋಗ್ತಾಳೆ ಅಂತೇಳಿ ಅವ್ರ ಇವ್ರ ಮಾತ್ನ. ಆದ್ರೆ ಕೆಟ್ಟವ್ರ ಜೊತೆ ಇರೋದ್ ತಪ್ಪು. ಅವ್ರು ಇದ್ರೂನು ನಾವು ಅವ್ರದನ್ನ ಅವ್ರ ಕಡೆ ಗಮನ ಕೊಡ್ಬಾರ್ದು, ಅವ್ರು ಹೇಳ್ತಿರ್ತಾರೆ ಬಿಡು ಅಂತ ಮುಂದೆ ಹೋಗ್ಬೇಕು. ಆದ್ರೆ ಬಾಲ್ಯ ವಿವಾಹನ ಮಾಡೋದು ಯಾರು ಎಷ್ಟು ಹೇಳಿದ್ರು ಬಾಲ್ಯ ವಿವಾಹ ಮಾಡ್ತಾನೆ ಇದ್ದಾರೆ. ಅದ್ ಹೆಂಗ್ ಮಾಡ್ತಿದ್ದಾರೆ ಅಂದ್ರೆ ಕದ್ದು ಮುಚ್ಚಿ ಮಾಡ್ತಿದ್ದಾರೆ. 5 ಗಂಟೆಗೆಲ್ಲ ಮುಹೂರ್ತ ಮಾಡಿದ್ರು. ಈ ಸಲ ಲಾಕ್ ಡೌನ್ ಅಲ್ಲೆಲ್ಲ ಬಾಲ್ಯ ವಿವಾಹನೇ ಜಾಸ್ತಿ ಆಗೋಗ್ಬಿಟ್ಟೆ. ಇದರಿಂದ ಈ ನಮ್ ಚಿತ್ರದುರ್ಗದಲ್ಲಿ ಬಾಲ್ಯ ವಿವಾಹ ಆಗಿನೇ ಗರ್ಭಿಣಿಯರು ಜಾಸ್ತಿ ಆಗ್ಬಿಟ್ಟಿದ್ದಾರೆ ಅಂತ ನ್ಯೂಸ್ ಅಲ್ಲಿ ಬಂದಿತ್ತು ಮೊನ್ನೆ. ನಾನು ಅದನ್ನ ಹೇಳ್ಬೇಕು ಅನ್ಕೊಂಡೆ. ಮತ್ತೆ ಅದನ್ನ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.